ಮೋಕ್ಷ ಕಲ್ಯಾಣ ಸಂಪುಟ ಸೋಪಾನ ಐದು, ಅರಳುವಂತೆ ಇರುಳವನದೊಳು ಚಂದ್ರಪುಷ್ಪವು. ಮಹಾಕಾವ್ಯ ರಚನೆ ಡಾಕ್ಟರ್ ಲತಾ ರಾಜಶೇಖರ್, ಕಾವ್ಯವಾಚನ ಮತ್ತು ವ್ಯಾಖ್ಯಾನ ವಿದ್ಯಾವಾಚಸ್ಪತಿ ಡಾಕ್ಟರ್ ಎಚ್ ಪಿ ಮೋಹನಕುಮಾರ ಶಾಸ್ತ್ರಿ. ಬೆಳಗಿರಲು ತೀರ್ಥಂಕರ ಮಹಾವೀರನ ಸಮವಸರಣದ ಸ್ವರ್ಣಕಾಂತಿಯು ದಶ ದಿಕ್ಕುಗಳಲ್ಲಿ ಸಾರಿದರಲ್ಲಿಗೆ ಘನ ವಿದ್ವಾಂಸರು ಅನೇಕರು ಉಪಸ್ಥಿತರಾಗಲಾ ಸಭೆಯಲ್ಲಿ. ಅಂತೆ ಚಿಂತಿಸಿದನು ಮಿಥಿಲಾ ನಗರ ನಿವಾಸಿ ಗೌತಮ ಗೋತ್ರೀಯ ಬ್ರಾಹ್ಮಣ ದೇವ ಜಯಂತಿಯರ ಸುಪುತ್ರ ಅಕಂಪಿತನು ತೊರೆದು ತನ್ನ ಅಹಂಭಾವಕೂಪವನು ಸೇರಲಾ ವಿಪುಲಾಚಲವೆಂಬ ಅಮೃತ ಭವ್ಯ ಸಾಗರವನು. ವೇದಾಧ್ಯಯನವೆಸಗಿದರೆ ಮುನ್ನೂರ ಶಿಷ್ಯರವನ ಜೊತೆ ಆಗಮಿಸಿದ್ದರವರು ಆ ಸೋಮಿಲನ ಯಜ್ಞಕ್ಕೆ ಆಹ್ವಾನವಿದ್ದ ಕಾರಣಕ್ಕೆ. ಇದ್ದಿತ ಅಕಂಪಿತನ ಮನದಿ ಹಲವು ಸಂಶಯಗಳು ನರಕಲೋಕ ಮತ್ತ ನಾರಕಿಗಳ ಕುರಿತಂತೆ ಇರುವಂತೆ ಕಲ್ಲು ಮುಳ್ಳುಗಳ ನಡುವೆ ದಾರಿಯೊಳಗೆ ಇಂತಿರಲು ಒದಗಲವಗೆ ಕಾಲಲಬ್ಧಿಯು ಹೊರಟನವನು ಸಮವಸರಣದೆಡೆಗೆ ಮಾಗುವಂತೆ ಫಲವು ಸಮಯವಾಗಲೊಡನೆ ಅಲ್ಲಿ ಆ ಪಾವನ ಸಮವಸರಣದಾವರಣದಿ ದರ್ಶಿಸಲಾ ಭವ್ಯೋನ್ನತ ಮಾನಸ್ತಂಭವನು ಕಳಚಿ ಬಿದ್ದು ಅವನ ಅಹಂಕಾರ ಕವಚವು. ಮೂಡಿತವನಲ್ಲಿ ಆತ್ಮನ ಮರತ್ವ ಕಲ್ಪನೆಯು ಅರಳುವಂತೆ ಇರುಳವನದಲ್ಲಿ ಚಂದ್ರಪುಷ್ಪವು. ಅರಳುವಂತೆ ಇರುಳವನದಲ್ಲಿ ಚಂದ್ರಪುಷ್ಪವು. ಅಬ್ಬಾ, ಆ ಮಹಾವೀರ ಮಹಾದರ್ಶನದ ಶ್ರೀ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಅತ್ಯಂತ ಶಾಂತರಸದಲ್ಲಿ ವರ್ಣಿಸಿದ್ದಾರೆ. ಹೀಗೆ ತೀರ್ಥಂಕರ ಮಹಾವೀರನ ಸಮವಸರಣದ ಸುವರ್ಣ ಸುವರ್ಣ ಕಟ್ಟಿನ ಕಾಂತಿ ದಶದಿಕ್ಕುಗಳಿಗೂ ಕೂಡ ಹಬ್ಬಿತಂತೆ. ಅನೇಕ ಗಣವಿದ್ವಾಂಸರು ಅನೇಕರು ಉಪಸ್ಥಿತರಿದ್ದಾರಂತೆ ಆ ಸಮವಸರಣದಲ್ಲಿ. ಹೀಗಿರುವಾಗ ಮಿಥಿಲಾ ನಗರದ ವಾಸಿಯಾದಂತಹ ಗೌತಮ ಗೋತ್ರಿ ಗೌತಮ ಗೋತ್ರದ ಬ್ರಾಹ್ಮಣ ದೇವ ಜಯಂತಿಯರ ಸುಪುತ್ರ ಅಕಂಪಿತ ಎಂಬುವನು. ಅವನು ತನ್ನ ಅಹಂಭಾವ ಕೂಪವನ್ನು ಸೇರಲಿಕ್ಕೆ ಅವನು ವಿಪುಲಾಚಲ ಎಂಬತಕ್ಕಂಥ ಅಮೃತ ಭವ್ಯ ಸಾಗರವನ್ನು ಸೇರ್ಲಿಕ್ಕೆ ಬರ್ತಾನೆ. ವೇದಾಧ್ಯಯನವನ್ನು ಎಸಗಿ ಅವನು ತನ್ನ ಮುನ್ನೂರು ಜನ ಶಿಷ್ಯರ ಜೊತೆ ಆಗಮಿಸ್ತಾನೆ ಆ ಸೋಮಿಲನ ಯಜ್ಞಕ್ಕೆ. ಆದರೆ ಆ ಆ ಸೋಮಿಲನ ಯಜ್ಞಕ್ಕೆ ಅವನಿಗೆ ಆಹ್ವಾನ ಇತ್ತು. ಆದರೆ ಸೋಮಿಲನೇ ಇಲ್ಲದಿದ್ದ ಪಕ್ಷದಲ್ಲಿ ಅವನು ಅಕಂಪಿತನ ಮನದಲ್ಲಿ ಹಲವಾರು ಸಂಶಯಗಳು ಉಂಟಾಗ್ತದಂತೆ. ನರಕ ಮಧ್ಯಮ ಲೋಕ, ಅಧೋಲೋಕ, ಊರ್ಧ್ವಲೋಕ, ನಾರಕೀ ಲೋಕಕ್ಕೆ ಸಂಬಂಧಪಟ್ಟಂತೆ ಅವನ ಮನದೊಳಗೆ ಕಲ್ಲು ಮುಳ್ಳುಗಳಿತ್ತು. ಹೀಗೆ ಹೀಗಿರುವಾಗ ಕಾಲಲಬ್ಧಿ ಅವನು ಸಮವಸರಣದೆಡೆ ಇದ್ದಕ್ಕಿದ್ದಾಗಿ ಹೋಗ್ತಾನೆ. ಅಲ್ಲಿ ಆ ಪಾವನ ಸಾನ್ನಿಧ್ಯದ ಸಮವಸರಣವನ್ನು ದರ್ಶಿಸಿದ ತಕ್ಷ ಮಾನಸ್ತಂಭವನ್ನು ನೋಡಿದ ತಕ್ಷಣವೇ ಅವನ ಅಹಮಿಕೆ ದೂರವಾಗ್ತದೆ. ಅವನ ಆತ್ಮನ ಅಮರತ್ವ ಕಲ್ಪನೆ ಅರಳುವಂತೆ ಇರುಳು ಇರುಳುವನದಲ್ಲಿ ಚಂದ್ರಪುಷ್ಪ ಭಾಸವಾಗ್ತಾ ಇದೆ. ಅಬ್ಬಾ, ಎಂತಹ ಮನೋಜ್ಞವಾದಂಥ ವರ್ಣನೆ.